ನಮ್ಮ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರ ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರ ನಮ್ಮ ರಾಜ್ಯದಲ್ಲಿ ಅಥವಾ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಪ್ರಕೃತಿ ವಿಕೋಪ ಆದಂಥ ಸಂದರ್ಭದಲ್ಲಿ ಹಿಂದೆಯಿಂದಲೂ ಕೂಡ ನಾವು ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಡಗಲ್ಲಿ ಆಯ್ತಲ್ಲ, ಕೊಡಗು ಮತ್ತು ಕೇರಳದಲ್ಲಂಥ ಸಂದರ್ಭದಲ್ಲಿ ಒಂದು ಕೋಟಿಗೂ ಹೆಚ್ಚು ಹದಿನಾರು ಟ್ರಕ್ಕು, ಒಂದು ಕೋಟಿ ವರ್ತ್ ಹದಿನಾರು ಟ್ರಕ್ ಅವಾಗ ಕಳಿಸಿದ್ವಿ ಅವ್ರಿಗೆ ಏನೇನು ಅವಶ್ಯಕತೆ ಇದೆಯೋ ಅಂಥದ್ದನ್ನು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಉತ್ತರ ಕರ್ನಾಟಕ ಆಯ್ತಲ್ಲ, ಉತ್ತರ ಕರ್ನಾಟಕದಲ್ಲಿ ಫ್ಲಡ್ಸ್ ಆದಂಥ ಸಂದರ್ಭದಲ್ಲಿ ಇಪ್ಪತ್ತು ಟ್ರಕ್ಕು ಮೆಟೀರಿಯಲ್ಸ್ನ ಅವಾಗ ಕಳಿಸಿದ್ವಿ ನಾವು. ಸುಮಾರು ಒಂದು ಕಾಲು ಕೋಟಿ ಅಷ್ಟು ಖರ್ಚಾಗಿತ್ತಾಗ. ಮತ್ತು ಈಗ ವಯನಾಡಲ್ಲಿ ಮೂರು ಗ್ರಾಮಗಳು, ಇಡೀ ಒಂದು ಗ್ರಾಮ ಪಂಚಾಯಿತಿ ಕೊಲಾಪ್ಸ್ ಆಗಿದೆ ಭೂಕುಸಿತದಿಂದ. ಮತ್ತು ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲೂ ಕೂಡ ಕೆಲವು ಭಾಗಗಳಲ್ಲಿ ಪ್ರವಾಹ ಆಗಿದೆ. ಇವತ್ತು ವಯನಾಡಿಗೆ ಸುಮಾರು ಒಂಬತ್ತು ಟ್ರಕ್ಕು, ಒಂಬತ್ತು, ಆಮೇಲೆ ಅವ್ರನ್ನ ಕೇಳಿ ನಾವು ಏನು ಅವ್ರಿಗೆ ಮೆಟೀರಿಯಲ್ ಬೇಕೋ ಅವ್ರು ಕೇಳಿದ್ದನ್ನೇ ನಾವು ಇವತ್ತು ಕೂಡ ಕಳಿಸ್ತಾ ಇದ್ದೀವಿ. ಎಲ್ಲ ಟೋಟಲ್ ವರ್ತು ಮೆಟೀರಿಯಲ್ಲು ಒಂದು ಕೋಟಿ ಮೂವತ್ತೈದು ಲಕ್ಷ ಆಗುತ್ತೆ. ಆಮೇಲೆ ನಮಗೆ ಇದೆಲ್ಲ ಕೂಡ ನೋಡಿ, ಇಲ್ಲೇ ನಮ್ಮ ಜಯರಾಮ್ ರೆಡ್ಡಿ ಅವರು ಇಲ್ಲೇ ಇದ್ದಾರೆ, ಅವರು ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟರು. ಈ ರೀತಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಬಿ ಟಿ ಎಂ ಜಯನಗರದಲ್ಲಿರ್ತಕ್ಕಂಥವ್ರು, ನಮ್ಮ ಬೆಂಗಳೂರು ದಕ್ಷಿಣ ಬಸವನಗುಡಿ ಈ ಸುತ್ತಮುತ್ತಲಿರ್ತಕ್ಕಂಥ ಜನ ಎಲ್ಲ ನಮಗೆ ಮುಖಂಡರು, ಜನ ಎಲ್ಲ ಕೂಡ ನಮಗೆ ಸಹಾಯ ಮಾಡಿದ್ರಿಂದ ನಾವು ಇವತ್ತು ನಮ್ಮ ಕೈಲಾದ ಒಂದು ಸೇವೆಯನ್ನು ಅಲ್ಲಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಮಾಡುವಂಥ ಒಂದು ಕೆಲಸ ಇವತ್ತು ನಾವು ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಅಲ್ಲಿ ಜನಜೀವನ ಕೇರಳ ಸರ್ಕಾರನೂ ಮಾಡ್ತಾಯಿದೆ, ನಮ್ಮ ಸರ್ಕಾರ ಕೂಡ ಸಿದ್ದರಾಮಯ್ಯನವ್ರು ನೂರು ಮನೆ ಕಟ್ಸ್ತೀವಿ ಅಂತ ಹೇಳಿದ್ದಾರೆ. ಬೇಗ ಮಾಮೂಲಿ ಸ್ಥಿತಿಗೆ ಬರಲಿ, ಅವರಿಗೆಲ್ಲ ಪಾಪ ಮನೆ ಕಳ್ಕೊಂಡಿರ್ತಕ್ಕಂಥದ್ದಕ್ಕೆ ಒಂದು ಅಳಿಲು ಸೇವೆ ಮಾಡೋದಕ್ಕೆ ನಾವೆಲ್ಲ ಇವತ್ತು ಪ್ರಯತ್ನ ಮಾಡಿದ್ದೀವಿ.
Thank you sir. Sir, ಎಷ್ಟು ಲಕ್ಷ ಸರ್ ಆಯುಷ್ಮಾನ್ ಯೋಜನೆಯಡಿ ಯಾರೆಲ್ಲ ಆಕ್ಸಿಡೆಂಟ್, ರೋಡಲ್ಲಿ ಆಕ್ಸಿಡೆಂಟ್ ಆಗ್ತಾರೆ, ಸೊ ಅವರಿಗೆ ಫ್ರೀ ಟ್ರೀಟ್ಮೆಂಟು ಮತ್ತು ಒಂದೂವರೆ ಲಕ್ಷ ಇಮಿಡಿಯೇಟ್ ಆಗಿ ಏಳು ಏಳು ದಿನದ ಒಳಗಡೆ ಕೊಡೋದು.
ಅದು ಹಿಂದೆ ಎಲ್ಲ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಬರೀ ಇಪ್ಪತ್ತೈದು ಸಾವಿರ ಕೊಡ್ತಾಯಿದ್ರು. ಈಗ ನಾವು ಕೆ ಎಸ್ ಆರ್ ಟಿ ಸಿನಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತರೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಯಾರು ಪ್ರಯಾಣಿಕರು ಯಾರಾದರೂ ಸತ್ತರೆ. ಬಿ ಎಮ್ ಟಿ ಸಿನಲ್ಲಿ ಮೂರು ಲಕ್ಷ ಏನೋ ಮಾಡಿದ್ದಾರೆ, ಅದನ್ನು ಕೂಡ ಹತ್ತು ಲಕ್ಷ ಮಾಡೋಕ್ಕೆ ಹೇಳಿದ್ದೀನಿ.
ಸರ್, ಅಲ್ಲ, ನಾರ್ಮಲ್ ಆಗಿ ರೋಡಲ್ಲಿ ಬೈಕ್ ಆಕ್ಸಿಡೆಂಟಲ್ಲಿ ಕೂಡ ಸತ್ರು ಕೂಡ ಅವರಿಗೆ ಇಮಿಡಿಯೇಟ್ ಆಗಿ ಪರಿಹಾರ ಕೊಡುವಂಥ ಕೆಲಸ.
ಅದು ಇಲ್ಲ, ನನಗೆ ನಾನು ಸಂ ಮಾತಾಡ್ತಿರ್ತಕ್ಕಂಥದ್ದು ನಮ್ಮ ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟಾಗೆ. ಉಳಿದ ವಾಹನಗಳ ಬಗ್ಗೆ ನನಗೆ ಇಲ್ಲ, ನಮಗೆ ಇಲ್ಲ, ಅದು ಆರೋಗ್ಯ ಇಲಾಖೆಗೆ ಬರ್ಬೋದು.
ಆಯ್ತು ಸರಿ, thank you.